ಪೂಜೆ ಆಗಲಿ ತಡಿಯೋಣ, ನಾನೇ ಹಾಡಾಡ್ತೀನಿ. ಮೈ ಕೈ ತಲೆಗ ಇಲ್ಲಿ, ಮೈ ಕೈ ತಲೆ.
ಇಲ್ಲಿಗೂ ಪೂಜೆ ಮಾಡೋಣ ಕಣ. ಇಲ್ಲಿಗೆ.
ಇಲ್ಲಿ ಇಲ್ಲಿ ಯಾವ್ದಣ್ಣ?
ಇಲ್ಲ ಐತೆ ನೋಡ ಕಣ, ಇಲಿ ಇದೆ ಕಣ ಇಲಿ.
ಓ ಮೌಸ.
ಹ್ಞೂ, ಮತ್ತೆ ಇಲಿ ಕನ್ನಡದಲ್ಲಿ ಇಲಿ ತಾನೆ. ಫಸ್ಟ್ ನಿಂಗೆ ತಿನ್ನೋದೇ ಐತೆ ನಾಟು ಕೇಕ್ ಕಟ್ ಮಾಡೋಣ. ಗಾಡಿ ಪೂಜೆ ಆಯಿತು, ಮಾನಿಟ್ರ್ ಪೂಜೆ ಆಯಿತು, ದೇವ್ರ ಪೂಜೆ ಆಯಿತು, ಎಲ್ಲ ಪೂಜೆ ಆಯಿತು.
ಎಲ್ಲ ಪೂಜೆ ಐತಿ ಈಗ,
ಈಗ ಹೊಟ್ಟೆ ಪೂಜೆ ಆಗಬೇಕು.
ಹೊಟ್ಟೆ ಪೂಜೆ ಆಗಬೇಕು. ಅದಕ್ಕೆ ಈಗ ಮೊದಲು ಕೇಕ್ ತಂದಿದ್ವಲ್ಲ.
ಹಾಯ್ ಫ್ರೆಂಡ್ಸ್, ಏನಪ್ಪ ವಿಷಯ ಅಂದರೆ ನಾವು ಏನು ತೊಗೊಂಬರಕ್ಕೆ ಹೋಗಿದ್ದೀವಿ ಅಂದರೆ ಬಿಡದಿಗೆ ಎಲ್ಲ ಹೋಗೋ ಟೈಮಲ್ಲಿ ಏನೋ ಸ್ವಲ್ಪ ಬೈಕಲ್ಲಿ ಹೋದ್ವಿ, ಬರೋ ಟೈಮಲ್ಲಿ ತುಂಬ ಕಷ್ಟ ಆಗ್ಬಿಡ್ತು. ಯಾಕಂದರೆ ತುಂಬ ಐಟಮ್ಸ್ ಇತ್ತು, ಅದನ್ನೆಲ್ಲ ತೊಗೊಂಡು ಬರೋಷ್ಟರಲ್ಲಿ ನಮಗೆ ಸಾಕಾಗೋಯ್ತು. ಯಾಕಂದರೆ ಅವನು ನಮ್ಮ ನವೀನ ಅಂದರು ಬೈಕಲ್ಲಿ ಬಂದ ಪಾಪ, ನಾನು ಕ್ಯಾಬ್ ಬುಕ್ ಮಾಡಿಕೊಂಡು ಕ್ಯಾಬಲ್ಲೆಲ್ಲ ಐಟಮ್ ತೊಗೊಂಡೋಗಿ ಬಂದೆ. ಏನಪ್ಪ ಐಟಮ್ ಅಂತಂದರೆ ನಮಗೆ ಇಷ್ಟೊಂದು ಕುತೂಹಲದಿಂದ ಕಾಯ್ತಾ ಇದ್ದಾರಲ್ಲ, ಅದು ಏನಪ್ಪ ಅಂತಂದರೆ ನವೀನ ತೋರ್ಸಪ್ಪ. ನಮ್ಮ ತುಂಬ ದಿವಸದ ಕನಸಿದು, ಇಷ್ಟು ದಿವಸದ ಕನಸು ಇವತ್ತು ನಮಗೆ ನನಸಾಗಿದೆ. ತುಂಬ ಎಷ್ಟೋ ದಿವಸದಿಂದ ತೊಗೊಳ್ಬೇಕು, ಅದು ತೊಗೊಳ್ಬೇಕು, ಇದು ತೊಗೋಬೇಕಂತ ಅಂದ್ಕೊಂಡು ಕಾಯ್ಕೊಂಡು ಕೂತಿದ್ವಿ. ಇವತ್ತು ನಮ್ಮದು ಕನಸು ಈಡೇರಿದೆ. ಮತ್ತೇನಪ್ಪ ನವೀನ, ಖುಷಿನಾ ಇವಾಗ?
ಏಯ್ ಎಲ್ಲ ಮನೆಗೆ ಸೆಟ್ ಬಂದೈತೆ
ಹಾಂ, ಎಲ್ಲ ಮನೆಗೆ ತೊಗೊಂಬಂದಿದ್ದೀವಿ, ಎಲ್ಲಿ ಹೋಗೋದು ಬೇಡ, ಏನು ಬೇಡ, ನಮ್ಗೆ ಏನು ಬೇಕು ಎಲ್ಲ ಮನೇಲೇ ಮಾಡ್ಕೊಳ್ಳೋಣ. ಏನೇ ಇದ್ದರೂ ಎಡಿಟಿಂಗ್ ಏನೇ ಇದ್ದರೂ ಇಲ್ಲೇ ಮಾಡ್ಕೊಳ್ಳೋದು, ಡಬ್ಬಿಂಗ್ ಏನೇ ಇದ್ದರೂ ಇಲ್ಲೇ ಮಾಡ್ಕೊಳ್ಳೋದು. ಇನ್ಮೇಲೆ ಎಲ್ಲೂ ಹೋಗೋದಿಲ್ಲ, ಏನು ಮಾಡ್ಕೊಳ್ಳೋದು, ಜಸ್ಟ್ ವಿಡಿಯೋ ಮಾಡ್ಕೊಂಬರೋದು, ಡಂಪ್ ಮಾಡ್ಕೊಳ್ಳೋದು, ಇಲ್ಲೇ ಮಾಡ್ಕೊಳ್ಳೋದು ಅಷ್ಟೇ ಇನ್ಮೇಲೆ.
ಅಷ್ಟೇ. ಎಲ್ಲ ಸೆಟ್ ಇಲ್ಲೇ ಬಂದೈತೆ ನಮ್ಮದು.
ಇನ್ನೇನಪ್ಪ,
ಈಗ ಯಾವುದೇ ಟೆನ್ಷನ್ ಇಲ್ಲ ಅಷ್ಟೇ.
ಇನ್ನೇನು ಪೂಜೆ ಮಾಡೋಣ?
ಈಗ ಪೂಜೆ ಮಾಡ್ತೀವಿ ಇವಾಗ ಅಷ್ಟೇ.
ಹ್ಞೂ ಸರಿ ಆಯ್ತು, ಪೂಜೆ ಮಾಡೋಣ. ರೆಡಿ ಮಾಡ ಪೂಜೆಗೆ. ಆಯಿತು, ಸ್ವಲ್ಪ ಬೇಗ ಮಾಡು, ಯಾಕಂದರೆ ಬೆಳಗ್ಗೆಯಿಂದ ಏನೂ ತಿಂದಿಲ್ಲ ನಾವು,
ಸಾಕಾಯ್ತು ಬಾ ಮತ್ತೆ ಹಚ್ಕೊಂಡಿದ್ದೀವಿ, ವಿಡಿಯೋ ತೆಗ್ತಿದ್ದೀವಿ.
ಗೊತ್ತಲ್ಲ, ಬೆಳಗ್ಗೆಯಿಂದ ಏನೂ ತಿಂದಿಲ್ಲ ನಾವು. ಪೂಜೆ ಮಾಡೋಣ ಇವಾಗ.
ಬಾ ಪೂಜೆ ಮಾಡೋಣ.
ಬೆಳಗ್ಗೆಯಿಂದ ಅಲ್ಲಿಂದ ಹೋಗಿ ಬಂದು ನಮ್ಗೆ ಹೊಟ್ಟೆ ಬೇರೆ ಹಸಿತೈತೆ.
ಆಯ್ತು, ಈಗ ಪೂಜೆ ಮಾಡೋಣ. ಪೂಜೆ ಮಾಡಿದ್ಮೇಲೆ ಕೇಕ್ ಕಟ್ ಮಾಡೋಣ.
ಬಾ. ಹಾಂ, ಪೂಜೆ ಮಾಡಿಬಿಟ್ಟು ಕೇಕ್ ಕಟ್ ಮಾಡಿ ನಿನ್ನ ಗಾಡಿಗೊಂದು ಪೂಜೆ ಮಾಡೋಣ. ಹಂಗೆ ಗಾಡಿಗೊಂದು ಪೂಜೆ ಮಾಡಿಬಿಟ್ಟು ಬಂದ್ಬಿಡೋಣ.
ಗಾಡಿ ಪಾಸ ಪೂಜೆ ಮಾಡೋಣ. ಹ್ಞೂ ತಗೋಣ ಈಗ ಪೂಜೆ ನೀನೇ ಮಾಡೋಣ.
ಹ್ಞೂ ಸರಿ ಆಯ್ತು. ನಿನ್ನ ಇಲ್ಲಿ
ಪೂಜೆ ಮಾಡೋಣ.
ಹ್ಞೂ ಸರಿ, ಫಸ್ಟ್ ದೇವ್ರಿಗೆ ಮಾಡೋಣಲ್ಲ.
ಹ್ಞೂ ದೇವ್ರಿಗೆ.
ಸರಿ.
ಮತ್ತೇನಪ್ಪ ನವೀನ, ಪೂಜೆ ಮಾಡ್ತಾಯಿದ್ದೀವಿ, ಒಂದು ಸಾಂಗ್ ಹಂಗೆ ಹಾಡು.
ಏ ಪೂಜೆ ಆಗಲಿ ತಡಿಯೋಣ, ನಾನೇ ಹಾಡಾಡ್ತೀನಿ. ಮೈಕ್ ಐತಲ್ಲ ಈಗ ಇಲ್ಲಿ, ಮೈಕ್ ಐತಲ್ಲ.
ಹಾಂ, ಏನು ನೀನೇ ಹಾಡಾಡ್ಬಿಟ್ರೆ ಹೆಂಗೋ ಇಷ್ಟೆಲ್ಲ?
ಮತ್ತು ತಂದೀವಿ, ಮತ್ತು ನಾವೇ ಹಾಡಾಡ್ಬೇಕಪ್ಪ ಅಣ್ಣ.
ಹೌದಾ? ಹಂಗಾದ್ರೆ ಬೆಸ್ಟ್ ಬಿಡು, ಇನ್ನೇನು ಮುಗೀತಲ್ಲ, ಮೈಕಿಗೆಲ್ಲ ಇದೆ, ನೀನೆಲ್ಲ ಸಾಂಗ್ ಆಡ್ತೀಯ ಏನು ಮಾಡ್ತೀಯ ನೀವೇ ಬಿಟ್ಟಿರೋದು.
ಹ್ಞೂ
ಒಟ್ಟಿನಲ್ಲಿ ಎಲ್ಲ ಇಲ್ಲೇ ಮಾಡ್ಕೊಂಬಿಡು.
ಅಷ್ಟೇ, ಎಡಿಟಿಂಗ್ ಎಲ್ಲ ನಮ್ಮಲ್ಲೇ ಐತೆ.
ಹೌದಾ?
ನೀವೊಂದು ಎಡಿಟಿಂಗ್ ಕಲ್ತ್ಬಿಟ್ರೆ ಮುಗ್ದ ಆಯ್ತು ಕತೆ.
ಆಯ್ತಲ್ವಾ?
ಹ್ಞೂ
ಮತ್ತೆ ಆಯ್ತಲ್ಲ ನವೀನ,
ಹ್ಞೂ ಆಯ್ತಲ್ಲ, ಮತ್ತೆ ಎಲ್ಲಕ್ಕ ಪೂಜೆ ಮಾಡಿ.
ಇಲಿಗೂ ಪೂಜೆ ಮಾಡೋಣ ಕಣ. ಇಲಿಗೆ
ಇಲ್ಲಿ ಇಲ್ಲಿ ಯಾವ್ದಣ್ಣ?
ಇಲ್ಲ ಐತೆ ನೋಡ ಕಣ, ಇಲಿ ಇದೆ ಕಣ ಇಲಿ.
ಓ ಮೌಸ.
ಹ್ಞೂ, ಮತ್ತೆ ಇಲಿ ಕನ್ನಡದಲ್ಲಿ ಇಲಿ ತಾನೆ, ಕನ್ನಡದಲ್ಲಿ ಇಲಿ ಅಂತಾರೆ ತಾನೆ. ಮತ್ತೆ ಆಚೆ ಆಚೆ ಆಚೆ.
ಎಲ್ಲ ಸೂರ್ಯಗೆ ಮೊದಲು ಮಾಡಬೇಕು.
ಆಯ್ತಪ್ಪ ನವೀನ ಪೂಜೆ. ಇರಲಿ ಇರಲಿ, ಪರವಾಗಿಲ್ಲ ಪರವಾಗಿಲ್ಲ, ಅದೇನು ಬೇಕಾಗಿಲ್ಲ.
ಹ್ಞೂ ಇಲ್ಲಿ ಕೇಕ್ ಕೇಕ್
ಗಾಡಿ ಪೂಜೆನ ಐತೆ, ಫಸ್ಟ್ ನಿಂಗೆ ತಿನ್ನೋದೇ ಐತೆ. ಡಾಟು ಕೇಕ್ ಕಟ್ ಮಾಡೋಣ.
ಅಲ್ಲಣ್ಣ,
ಗಾಡಿ ಪೂಜೆ ಆಯಿತು, ಮಾನಿಟ್ರ್ ಪೂಜೆ ಆಯಿತು, ದೇವ್ರ ಪೂಜೆ ಆಯಿತು, ಎಲ್ಲ ಪೂಜೆ ಆಯಿತು.
ಎಲ್ಲ ಪೂಜೆ ಐತಿ ಈಗ.
ಈಗ ಹೊಟ್ಟೆ ಪೂಜೆ ಆಗಬೇಕು.
ಹೊಟ್ಟೆ ಪೂಜೆ ಆಗಬೇಕು. ಅದಕ್ಕೆ ಈಗ ಮೊದಲು ಕೇಕ್ ತಂದಿದ್ವಲ್ಲ, ಕೇಕ್ ಆದಮೇಲೆ ಸ್ವೀಟ್ ಮೊದಲು, ಆಮೇಲೆ ಹೊಟ್ಟೆಗೆ ಖಾರ.
ಹಾಂ, ಇಂಪಾರ್ಟೆಂಟ್ ಅಂದರೆ ಹಾಂ ಆಯಿತು.
ಈಗ
ಕೇಕು ನಾವೇನು ದೊಡ್ಡ ತಂದಿಲ್ಲಪ್ಪ, ನಮಗೆ ಇರೋದೇ ಇಬ್ಬರು ನಾವು, ಇರೋದೇ ಇಬ್ಬರು ನಾವು ಇಬ್ಬರು.
ಚಿಕ್ಕ ಇರಲಿ ಅಂತ ಎರಡು ಎರಡು ಪೀಸ್ ತಂದಿದ್ದೀವಿ.
ಅದಕ್ಕೆ 2 ಪೀಸ್ ತಂದಿದ್ದೀವಿ, ಅವನೊಂದು ಪೀಸು ನಾನೊಂದು ಪೀಸು.
ಒಂದು ಪೀಸ್ ಕಟ್ ಮಾಡಿ
ಅದಕ್ಕೆ ಕಟ್ ಮಾಡ್ತಾಯಿದ್ದೀವಿ ಇವಾಗ, ಸ್ವೀಟ್ ಬೇಕಲ್ಲ ಅಂತ. ಆಯ್ತಪ್ಪ ನವೀನ, ಇಲ್ಲೇ ಇಟ್ಟು ಕಟ್ ಮಾಡ್ತೀಯಾ?
ಇಲ್ಲೇ ಅಣ್ಣ. ಹಾಂ, ಕಟ್ ಮಾಡೋಣ, ಕಟ್ ಮಾಡೋಣ.
ಕಟ್ ಮಾಡೋಣವಾ? ಕಟ್ ಮಾಡಿ ಕಟ್ ಮಾಡಿ, ಹಿಡ್ಕೊ ಹಿಡ್ಕೊ, ಕಟ್ ಮಾಡು. ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್. ಹೇಳಿ
ಇನ್ನೊಂದು ಕಟ್ ಮಾಡು. ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಎಲ್ರಿಗೂ ಒಳ್ಳೇದು ಮಾಡಪ್ಪ ದೇವ್ರೆ.
ಹಾಂ, ಸದ್ಯಕ್ಕೆ ನಮಗೆ,
ಸದ್ಯ
ಯಾಕಂದ್ರೆ ಇಷ್ಟು ಕಷ್ಟಪಟ್ಟಿದ್ದೀವಿ, ಸದ್ಯಕ್ಕೆ ನಮ್ಗೆ. ಆಮೇಲೆ ಬೇಕಾದರೆ ಎಲ್ರಿಗೆ.
ಏ ಇಲ್ಲ ನವೀನ ತಗೋ.
ಹಾಂ.
ಎಲ್ಲ ಒಳ್ಳೇದಾಗಲಪ್ಪ, ಎಲ್ಲ ಒಳ್ಳೇದಾಗಲಿ.
ನೀನು.
ಇನ್ಮೇಲೆ ಏನಿದ್ರು ನಮಗೆ ಒಳ್ಳೇದಾಗಬೇಕು. ಆಯ್ತು ನೋಡಪ್ಪ, ದೇವ್ರ ಪೂಜೆನೂ ಆಯಿತು, ನಮ್ಮ ಹೊಟ್ಟೆ ಪೂಜೆನೂ ಆಯಿತು.
ಹಾಂ, ಸದ್ಯ ಈಗ ಆಮೇಲೆ ಊಟ ತಂದೀವಿ, ಊಟ ಮಾಡ್ಕೋತೀವಿ.
ಆಯಿತು, ಆಯಿತು, ಮುಗೀತು ನಮ್ಮದು ಡ್ರೀಮ್ ಆಯಿತು. ಇದೇ ನಮ್ಮದು ಡ್ರೀಮ್ ಇತ್ತು.
ಇವಾಗ ತಂದಿರೋದೇನೋ ಇತ್ತು, ಈಗ ಆಮೇಲೆ ಇದನ್ನ ಯೂಸ್ ಮಾಡಿಕೊಂಡು ಏನು ಮಾಡ್ತೀವಿ ಅನ್ನೋದ್ಮೇಲೆ ಡಿಪೆಂಡು.
ಇದನ್ನೇ ಹಾಂ, ಇದು ಇವಾಗ ಹೆಂಗೆ ಯೂಸ್ ಮಾಡ್ಕೊತೀವಿ ಅನ್ನೋದ್ರ ಮೇಲೆ ಡಿಪೆಂಡು. ಇವಾಗ ಇದರಿಂದ ನಾವು ತುಂಬ ಕಲಿಯೋದಿದೆ, ತುಂಬ ಕಲಿತು ತುಂಬ ಅರ್ನ್ ಮಾಡೋದಿದೆ. ಸೊ ಅದಕ್ಕಾಗಿ ಎಲ್ಲರೂ ನಿಮ್ಮ ಪ್ರೋತ್ಸಾಹ ಎಲ್ಲ ಬೇಕು. ಅದಕ್ಕಾಗಿ ಎಲ್ಲರೂ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಾಮೆಂಟ್ ದಯವಿಟ್ಟು ಮಾಡಿ.